ಸೊಲ್ಮೆಲು ಮಾತೆರೆಗ್ಲ ವ್ಲಾಗ್ ಶುರು ಮಲ್ಪುಗ. ಶುಕ್ರವಾರ ಭಜನೆ ಪುರಾಂಡ್ ಭಜನೆ ಅದು ಲಕ್ಕನ ವರಕ ಪಂಡ ಅಂದು ಅಟ್ ಇಂಚಿನ ಅಟ್ಟೆ ಬುಟ್ಟೆ ಕೊಯ್ದು ಕುಲ್ಲು ನಂತೇರ ಅಂಚ ಕುಲ್ಲುನ ಅಪರೂಪ ಅಂಚ ಕುಲ್ದನಗ ಪಂಡ ಜಾಸ್ತಿ ಮಸ್ತ್ ಪೊರ್ತು ಭಜನೆ ಅಲ್ಪುಗ ಅಂದ ದಾದನ ಭಜನೆ ಮಲ್ತರ ಮನಸ್ಸಿಗೆ ಮಸ್ತ್ ಸಮಾಧಾನ, ದಾದನ ಒಂಜಿ ಫೀಲ್ ಗುಡ್ ಫೀಲ್ ರಿಲ್ಯಾಕ್ಸ್ ಪನ್ಪೆರ ಅಂಚ. ನನ ಇತ್ತೆ ಒನಸ್ತ ಒಡೆ ಇತ್ತೆ ಬಾರಿ ಬಂಗ ದಾದ ಮಲ್ಪುನು ಪಂದಿ ತಿಂಕ್ ಬಂತು ಬಂತದೇ ಬಚ್ಚು ಅಂಚ ಸುಮಾರು ದಿನ ಸಾಲೆ ಗೋಬಿ ಕಂತೀತೇರು ಮಲ್ಪುಗ. ಕಾಂಡ ಪುಲ್ಲ ಕಾಂಡ ಬೆಚ್ಚ ಮಲ್ತಿನ ನೀರು ನನಲ ಬೆಚ್ಚ ಬೆಚ್ಚ ಉಂಟು ಚೌಲಿ ಆತಜಿ ಪಂಡ ಟೆಂಪ್ರೇಚರೇ ಬೆಚ್ಚ ಬೆಚ್ಚ ಉಪ್ಪುನ ನೀರು ಒಡೆ ಚೌಲಿ ಆಪುನ. ಇನಿ ಭಜನೆ ಎಂಕುಲೆ ಸಾಲಿಯನ ಇಜ್ಜೆ. ಯಾನ್ ವ್ಲಾಗ್ ಪಾಡ್ದು ರಪ್ಪೊಂಜಿ ವ್ಲಾಗ್ದ ಟೈಟಲ್ ಥಂಬ್ನೇಲ್ ಪೂರ ಪಾಡ್ದು ಬರ್ಪೆ ಬೊಕ್ಕ ವ್ಲಾಗ್ ಮಲ್ಪುಗ. ಸಾಲಿ ಅಂಡ ವಾಲಬೆಲ್ಲ ಕಲ್ಲೆ ದುಂಬು ವಾಲಬೆಲ್ಲ ಕಟ್ಟ ತಿಕ್ಕುನತ ಇತ್ತೆ ಇಂಚ ಬಾಕ್ಸ್ ತಿಕ್ಕುನು ಮೂಜಿ ಉಂಡು ನೆಟ್ ಮೂಜೆಕ್ ಐವ ರೂಪಾಯಿ. ಆತ ಎಡ್ಡೆಲ ಇಜ್ಜ ಅಂದು ಶಿ ಎಂಚಿನ ಬೊಕ ಅರೆ ಗೊತ್ತುಂಡಂತ ಬೂಸ್ಟ್ ಬೈದಂದೆ ಪಿರ ಕೊರ್ಪುನ ಡಿಂಜಿ ಕಡೆ ಪಿರ ಕೊರ್ಕ ಅಂಚೆನೆ ಪೇಲೆಜ್ಜ ನೀರ್ಲ ಬೂಸ್ಟುಲ ಬೈದನ ಚೀಲಡೆ ಪಾಡ್ದಿ ಇದನ್ನ ಮರತು ಒಕ್ಕಡೆ ಗೋಬಿ ಬ್ಯಾನ್ ಆತ, ಗೋಬಿ ಮಂಚೂರಿ ಬ್ಯಾನ್ ಆತದತ್ತ, ಗೋಬಿ ಬ್ಯಾನ್ ಆತದ ಅನ್ಪುಗ. ಗೋಬಿ ಮಂಚೂರಿ ದಾಯ ಬ್ಯಾನ್ ಹಾಕಿನಿ ಪಂಡ ಐಕ್ ಪಾಡುನ ಕಲ್ಲರ್ ಉಂಡತ್ತ ಅವು ಭಯಂಕರ ಅಂದುಗೆ ಕ್ಯಾನ್ಸರ್ ಕಾರಕಗೆ ಐಕ್ಕೋಸ್ಕರ ಬ್ಯಾನ್ ಹಾಕಿ ಬ್ಯಾನ್ ಆತು ಜೋಡು ಹೌದಾ ದಾದಂದು ಕರೆಕ್ಟ್ ಆತುಜಿ ತೋಜೋಡು. ನಮ್ಮ ಹೆಲ್ದಿ ಅದು ಇಲ್ಲಡು ಮನ್ಪೊಲಿ. ಪುರಾಣಿಗೆ ಒಂಜಿ ಪ್ರಾಯದಾರ ಪ್ರಾಯದ ಕೊಂಜು ಅಂಗಡಿ ಗೋಬಿ ರಾಶಿ ತಿನ್ನಿ ಕುನೇನ್ ಮಾರ್ರೆ ಬಲ್ಲೆ ಆತ ಮಾರ್ರೆ ಇಜ್ಜಿಗೆ ಆತ ಅನ್ಪಾನಂದುಲ್ಲೇರಿಗೆ ಪಂಡ ಒಟ್ರಾಸಿ ಗೋಬಿ ಪಂಡ ಗೋಬಿ ಇಜ್ಜಿಂದ ಗೋಬಿ ರೋಡ್ ಸೈಡ್ ಮಲ್ಪುನ ಗೋಬಿ ಮಂಚೂರಿ ಬಂದು ಪ್ರಾಯದಕ್ಲೆ ಪಾಪ ಗೊತ್ತಾಗ್ತದ ಅಂಚ ಐಕ್ ಆರ್ ಪಂಡೇರಿಗೆ ಅವು ಉಂದು ಹತ್ತು ಬ್ಯಾನ್ ಆತೀನಿ ಯಾನ್ ಯಾನ್ ಎನ್ನೆದ್ರ ಮಿನ ನಾನು ಎಕ್ಸ್ಪ್ಲೈನ್ ಅದು ಪಂತು ಯಾರಾಗ ಇಂಚಿನ ಇದೇ ಎಣ್ಣೆ ಗೋಬಿ ಕಂದೆ ಸರ್ ರಾಮಾಯಣ ಬೇರೆ ಸತ್ಯ ಮಲ್ಪುನು ಪಂಡ ಉದಾಸೀನ ಆಪು ಬೊಕ ದಾದ ಆಪುನು ಅವು ಕಜಿಪ್ ಮಲ್ತ ನಾನು ಆಪುನ ಇಜ್ಜೆ ನಾನು ಬಟಾಣಿ ಪಾರ್ದು ಗಸಿ ಮಲ್ತೆ ಎಂಕ್ಲೆ ಪೂರ ಬಟಾಣಿ ಬಟಾಟೆ ಫ್ಲವರ್ ಪೂರ ಪಾರ್ದು ಗಸಿಯೇ ಮಲ್ತೊಂದಿತ್ತೀನಿ.
ಓಕೆ, ಎಂಕುಲು ಉಂದೆನ್ ಪೂರ ತಿಂದ್ರೆ ಪೋಂತಾನ ಅದು ಮಲ್ತು ಬರೋಂತೇರ. ತಿಂದಿಜಡ ಜೆಪ್ಪೊಂದು ಕುಲ್ಲ ಜೆಪ್ಪೊಂದು ಪನೊಂತೇರು. ತಿಂದಿಜಡ ಕುಲ್ಲ ಅವಳು. ಇತ್ತದ ಜೋಕ್ಲೆ ಮಾತ್ರ ಜೋಕುಲು ತಿನೋಡು ಪಂದ್ ಅಕ್ಲೆ ಬೋಡಾಯಿಲಕ ಅಕ್ಲೆ ಸೇರುಲಕ ಮಲ್ತು ಕೊರ್ಪಿನಿ. ಪಂಡ ಒಂಜಿ ರಡ್ಡ್ ಉಪ್ಪುನತ ಒಂಜಿ ಆಲ್ಮೋಸ್ಟ್ ಒಂಜೆ ಕೆಲವರಿಗೆ ರಡ್ಡ್ ಅಂಚ. ಬಜಿ ಎಲ್ಯ ಮನೆ ಏತು ಪೂವಾವು ಇಪ್ಪಾಡು. ಕ್ಯಾಪ್ಸಿಕಮ್ ಮಸ್ತ್ ಪಾಡ್ರೆ ಕಲ್ಪಾರೆ. ಈ ಜನ ಕ್ಯಾಪ್ಸಿಕಮ್ ಮುಟ್ಟುಜೇರು. ಪೈನಾಪಲ್ದ ಜುಟ್ಟುನು ದೆತ್ತದ ಮಾಡ್ತದ. ಪೈನಾಪಲ್ ಆಪ್ಲ ಗೋಬಿ ಆಪು ಜತ. ಗೋಬಿ ನಂಚೆ ನಾವು ಇತ್ತನತ. ನಮ್ಮ ಈ ಪೂನು ಮಾತ್ರ ಪಾಡೊಂದುಲ್ಲ, ದಂಟುಲ್ಲ ದಕ್ಕದು. ಅವೇ ರೋಡ್ ಸೈಡ್ ಆಂಡ ಪೂರ ಲೈತ ಮಿತ್ತುಡ್ದಿಂಚಿಲ ಪಾಡುಜೆರ. ಓಲು ಗೋಬಿ ಮಲ್ಪೆರ್? ಐಟ್ ಉಪ್ಪುನೆ ಕ್ಯಾಬೇಜ್, ಗೋಬಿ ಉಪ್ಪುಜಿ. ಇಂಚ ರೆಸ್ಟೋರೆಂಟ್ ಪೂರ ಆಂಡ ಗೋಬಿ ಉಪ್ಪುಂಡು. ಆಂಡ ಐಟ್ ಇಂಚ ದಂಟುಲ ಉಪ್ಪುಂಡು, ಖಾಲಿ ಇಂಚ ಪೂ ಪಾಡುಜೆರ್. ಇತ್ತೆ ಗೋಬಿ ಇಂದೆ ಆತನತ. ನಮ್ಮ ಪೂರ ಎಲ್ಲಿ ಉಪ್ಪುನ ಇಂಜ ಪನೊಂತೀನಿ, ಎಂಕುಲು ಕಾಲಿಫ್ಲವರ್ ಪನೊಂತೀನಿ. ಅಲ್ಪ ಒಂಜಿ ಕಾಲಿಫ್ಲವರ್ ಒಂಜಿ ಬೆಚ್ಚ ಬೆಚ್ಚ ಪೋಡಿ ತಿಕ್ಕೊಂದು ಎಂಕ್ಲೆ ವಾ ಇಷ್ಟ ಅವು. ತಿಕ್ಕುಜಿ, ಮುಗಿಯುನು ರಪ್ಪ ರಪ್ಪ ಕಾತು ಕುಲ್ಲೋಡು. ಎಂಕುಲು ಪೊಕ್ಕಡ ಅನ್ಪು ಕಾಲಿಫ್ಲವರ್ದ ಪೋಡಿ ಕನ್ಲೆ, ಫ್ಲವರ್ದ ಕಾಲಿಫ್ಲವರ್ ಅತ್ತು ಫ್ಲವರ್. ಇತ್ತೆ ಗೋಬಿ ಆತಂದವು. ಅವೇ ನಮ್ಮ ನಮ್ಮ ಬುರ್ದು ಬಾಕಿದಾಗ ಪೂರ ಪತ್ತೊಂದುಲ್ಲ. ಹೂಕೋಸು ನಿಕ್ಲೆ ಅವಕ್ಕೇನುಂಡತ್ತ ಅವೆ ಯಾನ್ ಕೋಡೆದ ಪುರಾಲ್ದೆನ್ ದೀತೆ. ಒಂತೆ ಬೆಚ್ಚ ನೀರು, ಉಗುರು ಬೆಚ್ಚ ನೀರು.
ಉಗುರು ಬೆಚ್ಚ.
ಬೊಕ ಸಾಲಿಯ ನಿಜ್ಜೆರು ಪಂಡೆ ನಾನು, ಸಾಲಿಯ ನಿಜ್ಜೆರು.
ಇಜ್ಜಿ, ಯಾನೈತೆ.
ಅದು ಪಂಡೆ ನಾನು, ಎಂಕೆ ನೆನಪಿಜ್ಜಿ ಪಂಡೆ ನಿಜ. ಒಂಚೂರು ಮಂಜಲ್, ಒಂಚೂರು ಉಪ್ಪು. ಐತ ಕ್ರಿಮಿ ಕೀಟ ಪೂರ ಸೈದ್ಯಾರೆ, ಬ್ಯಾಕ್ಟೀರಿಯಾ ಪೂರ.
ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಜಾಸ್ತಿ.
ಇಪ್ಪಡಂತೆ ಕೊಡು ಮತ್ತೆ ಮಸಾಲೆ ಅನ್ಪುಗ. ಏತು ಚಾಕ್ಲೇಟ್ ಬೆಂಕೊಂತುಂಡು ಕೊರ್ಮೆ.
ಬೇರೆ ಕೊಡ್ಜಾವ ನಮಗೆ.
ಏಪ ಮುರಣಿಗೆ ತೂಲೆಗೆ ನಾಚಿಗೆ ಜನ ಪನ್ಪುನು ಮುರಣಿ. ಈ ಚಾಕ್ಲೇಟ್ ಎನ್ನಲ ವೀಕ್ನೆಸ್, ಎನ್ನಲ ಫೇವ್ರೇಟ್.
ಅಂದ.
ಅತ್ತು. ಹ್ಮ್ ಈ ಅಂಕ ಬಾಲನೆ ಅಲ್ಲೊಂಜಿ ಬಾಲೆನೆ ಏರೆಗಾಂಡಲ. ಜೋಕ್ಲೆಡ್ ಅಂಚ ಆರ್ಗ್ಯೂ ಮಲ್ತ್ ತಿನ್ನೋಡು.
ಲೈಫ್ is ಜಿಂಗಾಲಾಲ ಅದಾ ಐತ ದಾದ ಗೊತ್ತ ನಾನು ಮಸಾಲೆ ಮಲ್ಪೆರ ಆಪುಜಿ. ದಾಯೆ ಪಂಡ ಐತ ನೀರು ದೀತಿನ ಐತ ನೀರು ಅರ್ಥ ಜೆತ್ತುದಾವೊಡು. ಐದು ಬೊಕ್ಕನೆ ಆಂಡ್. ತುಕ ಮೂರುಗ ಪೂರ ಕ್ಯಾಪ್ಸಿಕಮ್, ನೀರುಳ್ಳಿ ಪೂರ. ಎರಡ ಅಂದು ಇಜ್ಜಿ, ಒಂದು ಪೇಸ್ಟ್ ಮಲ್ದಿಜ್ಜಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಲ್ಪೆರ ಮಲ್ದಿಜ್ಜಿ. ಪಂಡಿತ ನಾನ್ ವೆಜ್ ಯೂಸ್ ಮಲ್ಪುಜತ ಬಂದು ಪೇಸ್ಟ್ ಎಲ್ಲ ಮಲ್ದಿಜ್ಜಿ, ಪೇಸ್ಟ್ ಇಜ್ಜಿ. ಮೂರ್ದು ಪಾಡ್ದತ ದಾನೆ ಆಪುಂಡು ನಮನೆತ ದಲ ಸೇಲುಗತ್ತೆ. ಈತೊಂಚೂರು ಗೋಬಿ ಐಕ್ ಈತ್ ಮಾತ ಮೂರ್ದಿತ್ತೆ. ಯಾನಿನಿ ಮಲ್ಪುನು ಹೋಟೆಲ್ ಸ್ಟೈಲ್, ಸ್ಟ್ರೀಟ್ ಸ್ಟೈಲ್, ಆ ಸ್ಟೈಲ್, ಈ ಸ್ಟೈಲ್, ಆ ಸ್ಟೈಲ್ ಅತ್ತು, ಎನ್ನ ಸ್ಟೈಲ್ ಎನ್ನ ಸ್ಟೈಲ್ಡ್. ಅಬೊಕ ಅವೇ ಬೋರ್ಡ್ ಉಂದುವೇ ಬೋರ್ಡ್ ಉಂದು ಜೆಂಡ ದಾದ ಪೂರ ಉಂಡು ಅವೇನ್ ಪೂರ ಪಾರ್ದೊಂಜಿ ಗೋಬಿ. ಅಂಚೆನೆ ಆವೊಡು ಇಂಚೆನೆ ಆವೊಡು ಉಂದಾಲ ಇಜ್ಜಿ, ಎನ್ನನೇ ಒಂಜಿ ಓನ್ ಮೆಥಡ್. ಸುರು ಮಲ್ಪುಗ. ನೀರುಳ್ಳಿ ಮೂರ್ನ ಬೇಲೆ ಅತ್ತು. ಪೂರ ನೀರರಿಂಡು ನೀರರಿನ ಗೋಬಿಗ್ ನಾನು ಒಂಜೇ ಒಂಜಿ ವಸ್ತು ಪಾಡ್ನು, ಒಂಜೇ ಒಂಜಿ ಅತ್ತು. ಉಂದೆಕ್ ಚಿಕನ್ ಕಬಾಬ್ ಪೌಡರ್. ಯಾನ್ ಮೂಲು ಚಿಕನ್ ಕಬಾಬ್ ಪೌಡರ್ ಪಾಡೊಂದುಲ್ಲೆ. ಒವುಲ ಗೋಬಿ ಮಸಾಲ ಅವು ಇಂದು ಓಲ ಪಾಡುಜಿ. ಚಿಕನ್ ಕಬಾಬ್ ಪೌಡರ್ ಉಂದೊಂತೆ ಉಪ್ಪು ಚಪ್ಪೆ ಉಪ್ಪುಂಡು. ಐಕ್ ಒಂಚೂರು ನೆಕ್ಕ್ ಉಪ್ಪು ಪಾಡೊಡು ಆಪುಂಡು ಚೂರು. ಒಂಜಿ ಆತೊಂಜಿ ಕಡಕ್ ಉಪ್ಪು ಉಪ್ಪುಜಿ ಐಕ್. ಬೇತೆ ಒಂಜಿ ಚಮಚ ಕಾರ್ನ್ಫ್ಲವರ್, ಒಂಜಿ ಚಮಚ ಮೈದಾ. ನೀರು ಪಾಡ್ರೆ ದಾಯೆ ಪಂಡ ನೀರು ಪಾಡ್ಂಡ ಬೊಕ ಬೊಲ್ಲನೆ ಆಪುಂಡು. ಒಂಚೂರು ಕೊತ್ತಂಬರಿ ಸೊಪ್ಪು, ಒಂಚೂರು ಶುಂಠಿಲ ಬೆಳ್ಳುಳ್ಳಿಲ ಪೊಡಿ ಪೊಡಿ ಮೂರು ದೀತತ ಅವು. ಮತ್ತೆ ನನ ಚೂರು ಚೂರೆ ನೀರು ಮೈತದ ಪೇಸ್ಟ್ ಮಲ್ಪುಗ. ಯಾನ್ ಪಂಡೆತ ಎನ್ನನೇ ಸ್ಟೈಲ್. ಎಂಚ ಆಂಡ ದಾನೆ ಪೊಕ್ಕಡೆ ಅಂಚೆನೆ ಆವೊಡು ಇಂಚೆನೆ ಆವೊಡು, ಆ ವಸ್ತಿಜ್ಜಿ ಈ ವಸ್ತಿಜ್ಜಿ ಇತ್ತಿನೆಟ್ ಮಲ್ಪುನು ನಮಡ. ಐಟೆಂತೆ ಆಲ್ಟರ್ನೇಟ್ ಆದ್. ಇತ್ತೆ ಗೋಬಿ ಬ್ಯಾನ್ ಆಂಡಲ ಇತ್ತೆ ನಿಕುಲು ಗೋಬಿ ಬ್ಯಾನ್ ಆತ ಅಂದ್. ಇತ್ತೆ ಯಾನ್ ಕಬಾಬ್ ಪೊಡಿ ಪಾಡಿಯತ ಉಂದುಲ ನಿಜವಾದ ಬ್ಯಾನೇ ಆವೊಡು. ದಾಯೆ ಪಂಡ ನೆಟ್ಟ್ ತೂಲೆ ಕಲ್ಲರ್, ಇತ್ತೆ ಕಲ್ಲರ್ ತೂಲೆ ಎಂಚ ಉಪ್ಪುಂಡು. ನಮಕ್ ಮೇಯ್ನ್ ಇಂಟೆನ್ಷನ್ ದಾದ ಪಂಡ ಫುಡ್ ಕಲರ್ ಅವು ತಿನ್ರೆ ಬಲ್ಲಿಂದ್. ಬಟ್ ಅವು ಇಜ್ಜ ನೀನು ವೈಟ್ ತೂಲೆ.
ಒಳ್ಳೆ ಫ್ರೈ ಆಯ್ತು, ಒಳ್ಳೆ ಬೆಂದಿದೆ. ಗೋಬಿ ಫ್ರೈ ಮಾಡ್ತಾಣ ಇಂದುವೆ ಬಾರಿ ಎಡ್ಡೆ ಪರಿಮಳ ಉಂಡು. ಇಂಚೆನೆ ತಿನ್ಕನ ಅಂದ್ರೆ ನಾನು ಮೂರು ದಿನದ ಆದಾಕದ ಇಂಚನೆ ಇಂಚೆನೆ ತಿಂತೋಲಿ. ಒಂದು ಗೋಬಿ ಫ್ರೈ ಮಲ್ತೆ, ಮಂಚೂರಿತ್ತೆ ಮಲ್ಪುಜಿ. ಮತ್ತೆ ಚೌಲಿ ಅಂಡಲ ಎಡ್ಡೆ ಹಾಕು, ನಾರ್ ನಾರ್ ಹಾಕು. ಬೊಕ ಸಾಲಿ ಅಂಡಿಜ್ಜೆರ್ ಅರಿಯಪ್ಪ ಬರ್ಪೇರಂದು. ಹ್ಮ್ ಸೂಪರ್.
ಗೋಬಿ ಎಡ್ಡೆ ಬೇಯ್ದು ಸೂಪರ್ ಆತು. ಅಲ್ಲ ಟ್ರೈ ಮಲ್ಪ್ಲೆ. ನಮ್ಮ ಹೆಲ್ದಿ ಅದು ಇಲ್ಲಡೆ ಮಲ್ಪನತ ಬ್ಯಾನ್ ಆಂಡಲ ದಾಲ ಆಪುಜಿ ಮಲ್ಪೊಲಿ. ಕಲ್ಲರ್ಲ ಟೇಸ್ಟ್ ಬುಡಿ ಒಂಜಿ ಪಾಡ್ಜಿ ನಾನು. ಈತ ಕೊರ್ತು ಕಾತೆ ನನ್ನ ಸಾಲಿಯನ್ನ ಕಾತನ ಬಂಜಿದ ಪುರಿ ಸೈಪುಂಡು ಮಲ್ಪುಂಡು. ಐಟೆ ಒಂತೆ ಎಣ್ಣೆ ದೀಯೆ ಗೊತ್ತಿಪ್ಪುನ ತನಿಕ್ಲೆ ಬೊರ್ಚ ಅನ್ನೋದು. ಗೋಬಿ ಫ್ರೈ ಆಯ್ಬಕ ಬಾಕಿದ ಪೂರ ಪ್ರೊಸೀಜರ್ ನಿಕ್ಲೆ ಗೊತ್ತಿತ್ತಿ ನನ್ನ ತೈಕೆ ಎಕ್ಸ್ಪ್ಲೇನ್ ಪೂರ ದಾಲ ಮಲ್ತಿಜಿ. ಫೈನಲ್ ಅದು ಚಿಕನ್ ಕಬಾಬ್ ಮಸಾಲದ ಗೋಬಿ ಮಂಚೂರಿ ರೆಡಿ ಆಂಡ್. ದಾಲ ಕಮ್ಮಿ ಆತುಜಿ ತುಲೆ. ಕಮ್ಮಿ ಆಪುನ ಬುಡ್ಲೆ ಜಾಸ್ತಿ ಅದು ಸಖತ್ ಆತನ. ನಮ್ಮ ಉಂಕನ ಪಪ್ಪಯ್ಯ ಬರ್ಪೆರಂದು ವಿಚಿತ್ರ ಭೋಜನ ವಿಧ ಎಂಚಿನ ನಂಜಿ ಪದ್ಯ ಉಂಡತೆ ಗೊತ್ತಿ ಮುರಂಡ ಸೀರಿಯಲ್ ಇತ್ತು ಆಂಜೋಲ್ ಪೂರ ಅಟಿಲ್ ಮಲ್ತು ಬಪ್ಪ. ಎಂಚಿನ ಉಂಡೆ ಗೊತ್ತುಜ್ಜಿ. ಗೊತ್ತಿಲ್ಲ. ಚಿಕನ್ ಕಬಾಬ್ ಮಸಾಲದ ಗೋಬಿ ಮಂಚೂರಿ ರೆಡಿ ಅನ್ನ ಭಾರಿ ಎಡ್ಡೆ ಮಾರೆ. ಎಂಕೆ ಗೊತ್ತು ಫಸ್ಟ್ ಟೈಮ್ ಮಲ್ತೀನಿ. ಏಪಲ ಮಲ್ಪೆ ಕಾರ್ನ್ ಫ್ಲವರ್ ಮುಂಚೆ ದೊಡ್ಡಿ ಬರಬಾರ್ದು. ಹೆಂಗಂದ್ರೆ ಕಬಾಬ್ ಮಸಾಲ ಬಾರ್ ಮಲ್ತಿ ಬಾರ್ ಸೋಕ ಆಸೆ ಆಪು. ಟೇಸ್ಟ್ ಬಂದ ಸಾಲಿ ಅನ್ಬ ಇಜ್ಜೆ ಟೇಸ್ಟ್ ಬಂದ ಇಡೀ ಜೀಪ್ ಚೂರಿ ಬೊರ್ಚಿ ಬೊಕ್ಕ ತಿನ್ಕ. ಸಾಲಿ ಅನ್ ಬರ್ತೇರು ವನಸ್ ಪೂರ ಆಂಡ್ ಟಾಮೆಟೊ ಉಲ್ಲೆರ್ ಅದಕ್ಕೆ ಏನಿಲ್ಲ. ಅಂಚೆ ಚಿಕನ್ ಚಿಕನ್ ಕಬಾಬ್ ಗೋಬಿ ಮಂಚೂರಿ ಬ್ಯಾನ್ ಆಂಡಲ ನಮ್ಮ ಇಂಚ ಮಲ್ತ್ ತಿನ್ಕ. ಸಾಲಿಯನ್ ತಿಕ್ಕಿಜೆರತ ಸಾಲಿಯನ್ ಆಮೆಟು ಸಾಲಿಯನ್ ಒಂಜಿ ಝಲಕ್ ತೋಜಾವೆ ಬಲೆ. ಅಂದೇ ಓಲ್ಲರಿಯೇ ಆರಿಂದ ಆರ್ನ ಮೂಲು ಸಾಲಿಯನ್ ಕಬ್ಬ ಸಲಾಡ್ ಎಂಚ ಗೋಬಿ ಎಂಚ ಆನಂದ್ ಕೇಂದ್ರ ಲಾಪುಜಲ್ಲ ಆರು ಮೂಲು ಜೆ ಸಿ ಬಿ ಕುತ್ತ ಅತ ಚಿನ್ನ ಚಿನ್ನ ಜೆ ಸಿ ಬಿ ಕುತ್ತ ಪಂಡ್ರೆ ಇತ್ತಲ್ಲ ಅಂಡ ಐಕ್ ಸಾಲ್ಯನ್ನ ಕಲ ಕಂಪೆನಿ ಕೂಡ ಆಯುಷನ ಸಾಲ್ಯನ್ನ ಪುರ ಐಕ್ ನೀಟಾಗಿ ಮುಗಿಪ್ಪ ಬಾಯ್. ಅಕುಲು ಪಕ್ಕೊ ಗುಲಾಯಿ ಬರ್ಪುಲ ಕಲ ತೋಜ್ಜಿ ಸೀರಿಯಲ್ ದಲ ಟೈಮ್ ಆಂಡ್ ಐಕ್ ಇಡೆಗೆ ಮುಗಿಪ್ಪ ಬಾಯ್.